ಆತ್ಮೀಯ ಸದ್ಭಕ್ತರಿಗೆಲ್ಲ ಶರಣಾರ್ಥಿಗಳು. ರಬಕವಿಯ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಜನವರಿ ಹದಿನಾಲ್ಕರವರೆಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ತತ್ಸ್ವರೂಪ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಕಾರ್ಯಕ್ರಮ ಹಾಗೂ ಮಹಾತ್ಮರ ಚರಿತಾಮೃತ ಪ್ರವಚನ ಕಾರ್ಯಕ್ರಮ ಹಾಗೂ ಗುರುದೇವ ಮಂದಿರದ ಮೂವತ್ನಾಲ್ಕು ಕಳಸಗಳ ಆರೋಹಣ, ಗುರುಭವನದ ಲೋಕಾರ್ಪಣ, ಗ್ರಂಥಗಳ ಲೋಕಾರ್ಪಣ ಈ ವಿಶೇಷ ಕಾರ್ಯಕ್ರಮವು ನೆರವೇರುವಂತಹದ್ದು. ಈ ಕಾರ್ಯಕ್ರಮದಲ್ಲಿ ನಾಡಿನ ಅರವತ್ಮೂರು ಜನ ಪರಗುರು ಚರಮೂರ್ತಿಗಳು ಭಾಗವಹಿಸಲಿದ್ದು, ಕವಿಗಳು, ಸಾಹಿತಿಗಳು, ಚಿಂತಕರು ಬಂದು ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸುವವರಿದ್ದಾರೆ. ಈ ಕಾರ್ಯಕ್ರಮ ಹದಿನೇಳು ದಿನಗಳವರೆಗೆ ವಿಶೇಷವಾಗಿ ನೆರವೇರುವಂತಹದ್ದು. ಮಹಾದಾಸೋಹ ಹಾಗೂ ಇತ್ಯಾದಿ ವಿಧಾಯಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ.